Welcome to Honey Locks. ಇವತ್ತು ಅರ್ಧ ಕಿಲೋ ಬಂಗಡೆ ಮೀನು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಅರ್ಧ ಕಿಲೋ ಬಂಗಡೆ ಮೀನು ಕ್ಲೀನಾಗಿ ತೊಳೆದು ಉಪ್ಪು ಹಾಕಿ ಕಲಸಿಟ್ಟಿದ್ದು. ಅರ್ಧ ಕಿಲೋ ಬಂಗಡೆ ಮೀನಿದೆ. ಇದಕ್ಕೀಗ ಸಾಮಾನು ಕಾಳು, ಧನಿಯಾ, ಕೊತ್ತಂಬರಿ ಕಾಳು 2 ಸ್ಪೂನು, ಕಾಳು ಮೆಣಸು ಒಂದು ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು. ಇದು ಜುಮ್ಮನ್ಕಾಯಿ ಅಂತ. ಇದು ಬಂಗಡೆ ಮೀನು ಸಾರಿಗೆ ಹಾಕಿದ್ರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಜುಮ್ಮನ್ಕಾಯಿ ಅಂತ ಇದು. ಮೆಂತೆ ಕಾಲು ಸ್ಪೂನು, ಬಡೆ ಸೊಪ್ಪು ಅಥವಾ ಸೋಪಿನ ಕಾಳು ಇದೊಂದು ಕಾಲು ಸ್ಪೂನು, ಬೆಳ್ಳುಳ್ಳಿ ಒಂದು ಗಡ್ಡೆ, ಅಜ್ವಾನ ಒಂದು ಕಾಲು ಸ್ಪೂನು. ಇವಿಷ್ಟು ಸಾಮಾನು ಕಾಳು ಹುರಿಲಿಕ್ಕೆ ಬೇಕು. ಒಂದು 20 ಒಣಮೆಣಸು, ಇದನ್ನು ಹುರಿದಿಟ್ಕೊಂಡಿದ್ದು. ಒಣಮೆಣಸು ಒಂದು 20 ಇದೆ, ಇದನ್ನು ಹುರಿದಿಟ್ಕೊಂಡಿದ್ದು.
ಕೈ ಕರ್ಕೊಂಡ.
ಇವಾಗ ಕಾಳುಗಳೆಲ್ಲ ಹುರಿದಾಗಿದೆ. ಬೆಳ್ಳುಳ್ಳಿ ಹುರಿಯೋದು ಬೇಡ, ಹಾಗೆ ಹಾಕೋದು. ಆಮೇಲೆ ಇದಕ್ಕೆ ಹುಳಿಗೆ ಒಂದು ಮಾವಿನಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿ ಕುದಿ ಬರುವಾಗ ಹಾಕಬೇಕು. ಮಾವಿನಕಾಯಿ ಇಲ್ಲಾಂದರೆ ಹುಣಸೆಹಣ್ಣು ಹಾಕ್ಬೋದು, ಅಥವಾ ಇದು ಮಾವಿನಕಾಯಿ ಹುಳಿ ಅಂತ ಮಾಡೋದು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗಂತ. ಇದಕ್ಕೆ ಅರ್ಧ ಚಿಪ್ಪು ಕೊಬ್ಬರಿ, ಅರ್ಧ ಚಿಪ್ಪು ಕೊಬ್ಬರಿ ಬೇಕು. ಇವಾಗ ಕಾಯಿ, ಸಾಮಾನು ಕಾಳು, ಅರ್ಶಿನದ ಪುಡಿ ಇವೆಲ್ಲ ಮಿಕ್ಸಿ ಮಾಡಬೇಕು. ಲಾಸ್ಟಿಗೆ ಮಿಕ್ಸಿ ಆಫ್ ಮಾಡೋ ಟೈಮಿಗೆ ಈ ಜುಮ್ಮನ್ಕಾಯಿ ಹಾಕಿ ಒಂದೆರಡು ಸುತ್ತಷ್ಟೇ ತಿರ್ಸ್ಬೇಕು, ಜಾಸ್ತಿ ನೈಸಾಗೋದು ಬೇಡ ಇದು. ಬಂಗಡೆ ಮೀನು ಸಾಂಬಾರಿಗೆ ಕುದಿ ಬರಲಿಕ್ಕೆ ಒಂದು ಮಾವಿನಕಾಯಿ, 2 ಹಸಿಮೆಣಸು ಈ ಥರ ಸೀಳಬೇಕು. ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಶುಂಠಿ ಇವೆಲ್ಲ ಹಾಗೆ ಹಾಕೋದು. ರುಬ್ಬಿದ ಮಸಾಲೆ ನೈಸಾಗಿ ರುಬ್ಕೋಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ಸ್ವಲ್ಪ ಕುದಿ ಬರ್ತಾ ದಪ್ಪ ಆಗುತ್ತೆ. ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ಮೀನು ಹಾಕ್ಬೇಕು ಇದಕ್ಕೆ. ಸಾರು ಕುದೀತಾ ಇದೆ, ಇದಕ್ಕೆ ಮೀನು ಹಾಕಬೇಕು. ಇವಾಗ ಮೀನು ಹಾಕಾಗಿದೆ. ಮೀನು ಹಾಕಿ ಇದು ಸೌಂಟ್ ಹಾಕಿ ಮಗ್ಚಬಾರ್ದು. ಬಟ್ಟೆ ತಗೊಂಡು ಈಗ ಈ ಥರ ಬಟ್ಟೆ ತಗೊಂಡು ಅಲ್ಲಾಡಿಸ್ಬೇಕು. ಇದನ್ನು ಕುದಿಲಿಕ್ಕೆ ಬಿಡ್ಬೇಕು. ಹಾಗೆ ಉಪ್ಪು ನೋಡಿ ಹಾಕಬೇಕು. ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಟಿದ್ದು. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ಸಾಂಬಾರು. ಮೀನು ಸಾಂಬಾರು ರೆಡಿಯಾಗಿದೆ. ಮಂಗಳೂರು ಶೈಲಿಯ ಬಂಗಡೆ ಮೀನು ಸಾಂಬಾರು ರೆಡಿಯಾಗಿದೆ. ಬಂಗಡೆ ಮೀನು ಸಾಂಬಾರು ರೆಡಿ.